ಈಗ ನೋಡಿ, ಗೋಲ್ಡ್ ಸುರೇಶ್ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರಲ್ಲ ಮೈನುದ್ದೀನ್ ಅವರ ಜೊತೆ ನನ್ನ ಕಲೀಗ ಅನಿಲ್ ಚಿಟ್ಚಾಟನ ನಡೆಸಿದ್ದಾರೆ. ಏನ್ ಹೇಳಿದ್ರು ನೋಡ್ತಾ ಹೋಗೋಣ ಬನ್ನಿ.
ಗೋಲ್ಡ್ ಸುರೇಶ್ ಅಂದ್ರೆ ಇಡೀ ರಾಜ್ಯಕ್ಕೆ ಗೊತ್ತಿರುವಂತ ವಿಚಾರ. ಆದ್ರೆ ಏನು ಆ ಸುರೇಶ್ ಅನ್ನುವಂಥ ಮುಂಚೆ ಇರುವಂತ ಹಿನ್ನೆಲೆಯಲ್ಲಿ, ಯಾಕಂದ್ರೆ ಬಿಗ್ ಬಾಸಿಗೆ ಬಂದಂತ ಸಂದರ್ಭದಲ್ಲಿ ಗೋಲ್ಡ್ ಸುರೇಶ್ ಅನ್ನುವಂಥದ್ದು ಸಾಕಷ್ಟು ಪ್ರಚಾರ ಆಗಿರುವಂಥದ್ದು. ಆದ್ರೆ ಮುಂಚೆ ಪ್ರಣವ್ ಮೀಡಿಯಾ ಅನ್ನುವಂಥ ಒಂದು ಕೆಲಸ ಮಾಡಿಕೊಂಡು ಸುರೇಶ್ ಇದ್ರು ಅನ್ನುವಂಥದ್ದು ಇವಾಗ ಅಷ್ಟೇ ತಾನೇ ಕೆಲವು ಪ್ರಕರಣಗಳಲ್ಲಿ ಬೆಳಕಿಗೆ ಬರ್ತಾ ಇರುವಂಥದ್ದು. ಯಾಕಂದ್ರೆ ಒಂದು ಕೇಬಲ್ ಚಾನಲ್ ಮಾಡ್ಕೊಡ್ತೀನಿ ಪ್ರಾಜೆಕ್ಟ್ ಅನ್ನುವಂಥ ವಿಚಾರಕ್ಕಾಗಿ 14 ಲಕ್ಷ ರೂಪಾಯಿಗೆ ಒಂದು ಪ್ರಾಜೆಕ್ಟ್ ಇಟ್ಕೋತಾರೆ. ಇದೇ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ಒಂದು ಕೇಬಲ್ ಚಾನಲ್ ಅನ್ನು ಮಾಡಿಕೊಳ್ಳೋದಾಗಿ 14 ಲಕ್ಷಕ್ಕೆ ಪ್ರಾಜೆಕ್ಟ್ ಇಟ್ಕೊಂಡ ಸಂದರ್ಭದಲ್ಲಿ ಇಲ್ಲಿರುವಂಥ ಕೇಬಲ್ ಚಾನಲ್ ಮಾಲೀಕರು ಕೂಡ ಒಂದು 7.5 ಲಕ್ಷವನ್ನು ಹಣವನ್ನು ಕೂಡ ಅವರಿಗೆ ವರ್ಗಾವಣೆ ಮಾಡಿರ್ತಾರೆ. ಆದರೆ ಸಂಪೂರ್ಣ ಕೆಲಸ ಮಾಡದೆ ಅಲ್ಪ ಸ್ವಲ್ಪ ಕೆಲಸವನ್ನು ಮಾಡಿಕೊಂಡು ಇವರಿಗೆ ಒಂದು ಮೋಸ ಮಾಡಿದ್ದಾರೆ, ದುಡ್ಡು ಹಣ ವಾಪಸ್ ಕೊಟ್ಟಿಲ್ಲ ಅನ್ನುವಂಥದ್ದು ಆರೋಪ ಕೂಡ ಇವತ್ತು ಕೇಳಿ ಬರ್ತಾ ಇರುವಂಥದ್ದು. ಇದರಿಂದಾಗಿ ಯಾವೆಲ್ಲ ರೀತಿ ಸಮಸ್ಯೆ ಆಗಿದೆ, ಏನೆಲ್ಲ ಮೋಸ ಮಾಡಿದ್ದಾರೆ ಅನ್ನೋದಕ್ಕೆ ಅದೇ ವ್ಯಕ್ತಿಯನ್ನಿಂದ ತಿಳ್ಕೊಳ್ಳೋಣ. ಏನು ಎಷ್ಟು ದುಡ್ಡು ಖರ್ಚು ಮಾಡಿದ್ರಿ, ಎಷ್ಟು ಯಾವ ಪ್ರಾಜೆಕ್ಟಿಗೆ ಹಾಕಿದ್ರಿ ಅಂತ.
ಸರ್, ನಾನು ನಂದು PG ಮುಗೀತು 2016ಕ್ಕೆ ಸರ್. PG journalism ಮುಗೀತು. ನಮ್ಮ ಮಾನ್ವಿ ತಾಲೂಕಿನಲ್ಲಿ ಚಾನಲ್ ಮಾಡ್ಬೇಕನ್ನೋದು ಸ್ವಲ್ಪ ಹತಾಶೆಯಲ್ಲಿದ್ದೆ. ಅಲ್ಲಿ ನಮ್ಮ ಬಸವ ಫ್ರೆಂಡ್ ಅಂತೇಳಿ ಅವನು PG classmate, ಅವ್ನು ಬಂದ, ಅವ್ನ ಪರಿಚಯ ಆಯಿತು. ಮೈನುದ್ದೀನ್ ಗುಲ್ಬರ್ಗದಲ್ಲಿ ನಮ್ಮ ಸುರೇಶ್ ಅವರು ಅನ್ನೋರು ಇದ್ದಾರೆ, ಅವರು ಚಾನಲ್ ಎಲ್ಲ ಇನ್ಸ್ಟಾಲ್ ಮಾಡಿಕೊಡ್ತಾರೆ, ಸ್ಟುಡಿಯೋ ಎಲ್ಲ ಸಿಸ್ಟಮ್ ಕ್ಯಾಮ್ರಾ ಎಲ್ಲ ಅವರೇ ತರ್ತಾರೆ, ಮಾತಾಡ್ಸೋಣ ಅಂದರು. ಅವ್ರು ಪರಿಚಯ ಮಾಡಿದ್ರು, ಬಸವ ಅನ್ನೋರು ಪರಿಚಯ ಮಾಡಿದ್ರು ಬನ್ನಿಗ್ನೂರವರು. ಆದರೆ ಅವ್ರ ಪರಿಚಯ ಸಿಕ್ಕಾದ ನಂತರ ಸರ್ನ ಕರೆಸಿದ್ದೆ, ಸುರೇಶ್ ಅವ್ರನ್ನ. ಅವರು ಗುಳ್ಳ ಸುರೇಶನ್ನ ಆಮೇಲೆ ಮೊನ್ನೆ ಗೊತ್ತಾಯ್ತು ನಮ್ಗೆ. ಅವ್ರು ಬಂದ್ರಲ್ಲ ಸರ್, ವ್ಯಾವಹಾರಿಕವಾಗಿ ಮಾತಾಡಿದ್ವಿ. ನಮ್ಮ ಅಣ್ಣವರು, ನಾವು ಮತ್ತು ನಮ್ಮ ಫ್ರೆಂಡ್ ಬಸವ ಎಲ್ಲರೂ ಕುಂತು ಮಾತಾಡಿದಂತ ಅವರು 1 ಲಕ್ಷ ರೂಪಾಯಿ ಅಮೌಂಟ್ ತಗೊಂಡು ಮಾತಾಡಿದ್ರು. ಒಂದು ಡೇಟ್ ಕೊಟ್ಟರು, ಬಂದರು. ಬಂದು ಇಷ್ಟು ಹಂತ ಹಂತವಾಗಿ ಎಲ್ಲ ಸಾಮಾನುಗಳು ಹಾಕ್ತಾ ಕಳಿಸಿದ್ರು, ಫರ್ನಿಚರ್ ವರ್ಕ್ಸು ಇವೆಲ್ಲ ಕಳಿಸಿದ್ರು. ಅದಕ್ಕೆ ನಾವು ಏನೋ ಒಂದು ಅಮೌಂಟ್ ಹಾಕ್ತಾರೆ, ಇದು ಫರ್ನಿಚರ್ ಕಳಿಸ್ತಿದ್ರು ಅಂದರೆ ಅದಕ್ಕೆ ಅಮೌಂಟ್ ಹಾಕಬೇಕು, ಆ ಥರ ಇತ್ತು ಸರ್. ಎಲ್ಲ ರೀತಿ ಒಂದು ಫರ್ನಿಚರು, ಗ್ರೀನ್ ಮ್ಯಾಟು ಇವೆಲ್ಲ ರೆಡಿ ಮಾಡಿದ್ದಾರೆ ಸರ್. ಅದುವರೆಗೆ ನಾವು 7.5 ಲಕ್ಷ ಹಾಕಿದ್ವಿ ಅಮೌಂಟು. ಅದಾದ ನಂತರ ಅವ್ರು ಸುಳಿನೇ ಸಿಕ್ಕಿಲ್ಲ. ಸ್ವಲ್ಪ ದಿನ ಆದ ನಂತರ ಮತ್ತೆ ನನ್ನ ಫ್ರೆಂಡ್ ಅವ್ರಿಗೆಲ್ಲರಿಗೂ ಹಾಕಿದ್ನೆ. ಬೆಂಗಳೂರಲ್ಲಿ JTV Kannada ಮುಖಾಂತರ ಪರಿಚಯ ಆದ್ರು. ಅಲ್ಲಿ ವರ್ಕ್ ಮಾಡಕತ್ತಿದ್ರು. ನನ್ನ ಫ್ರೆಂಡ್ ಅಲ್ಲಿ ಒಬ್ಬ ಶ್ರೀರಾಮ್ಪುರಂದ ನಮ್ಮ ಪೊಲೀಸ್ ಒಬ್ಬನ ವರ್ಕ್ ಕೆಲಸ ಮಾಡ್ತಾನೆ, ಕಡಿಗುಡ್ಡವರು. ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರು, ಸಿಕ್ಕಿದ್ರು. ಸೀದಾ ಕೆಳಗಡೆ ಕರ್ಕೊಂಬಂದರು, ಮಾತಾಡಿದ್ರೆ ಸಂಜೆ 1 ಲಕ್ಷ ಕೊಟ್ಟರು ಸರ್. ಅದು ಕ್ಯಾಶ್ ಅವರಿಂದ ಪಡೆದಿದ್ದು ಫಸ್ಟ್ 1 ಲಕ್ಷ ಸರ್. ಅದು 1 ಲಕ್ಷ. ಅಂದಿನಿಂದ ಅವ್ರಿಗೆ ಒಂದು ಕಾಲ್ ಇಲ್ಲ, ಏನಿಲ್ಲ, ಅವ್ರ ಸಂಪರ್ಕವೂ ಸಿಕ್ಕಿಲ್ಲ. ಮೊನ್ನೆ ಬಿಗ್‌ಬಾಸ್ ಏನು ಸೀಸನ್ ಬಂದ್ರಲ್ಲ, ಅವಾಗ ಗೊತ್ತಾಯಿತು. ಇವ್ರ ಸ್ಕ್ರೀನ್ಶಾಟ್ ಎಲ್ಲ ಹೊಡ್ ತೊಗೊಂಡು ಬಸ್ಸಿಗೆ ಮಾಡಿದೆ. ಬಸ್ಸ ಮತ್ತು ಉಳಿದ ಅಮೌಂಟ್ ಐತಲ್ಲಪ್ಪ, ಮತ್ತು ಕೇಳಮ್ ನಡಿ, ನಾನು ಲೋನ್ ಕಟ್ಟಾಕತ್ತೀನಿ, ಬಾಡಿಗೆ ಇಂಟ್ರೆಸ್ಟ್ ಬಡ್ಡಿ ಕಟ್ಟಾಕತ್ತೀನಿ ಅಂತ ಹೇಳಿದೆ. ಮಾತಾಡಿದ್ರೆ ಅವರೇ ಪಕ್ಕ ಆಯಿತು ಸರ್. ಹಿಂಗೆ ಹಿಂಗೆ ರೀ ವ್ಯವಹಾರ ಮಾನ್ವಿಲಿ ಮಾಡಿದ್ವಲ್ಲ, ಲೋಕಲ್ ಚಾನಲ್ ಹಿಂಗೆ ಹಿಂಗೆ ಕೇಬಲ್ ಕೊಡ್ತೀನಿ ಅಂದ್ರಲ್ಲ, ಮಾತಾಡಿದ್ರು, ಇಲ್ಲ ನಿಮ್ಗೆ ಅಮೌಂಟ್ ಇಷ್ಟ ಇಲ್ಲ, ನಾನು ಇಷ್ಟೆಲ್ಲ ವರ್ಕ್ ಮಾಡಿದ್ದೆ ಅಂದರು. ಸರ್ ನೀವು ನಮ್ಗೆ ಚೆಕ್ 5 ಲಕ್ಷ ಚೆಕ್ ಕೊಟ್ಟಿದ್ರಿ, ಇಷ್ಟೆಲ್ಲ ವರ್ಕ್ ಮಾಡಿದ ಮೇಲೆ 5 ಲಕ್ಷ ಚೆಕ್ ಕೊಟ್ಟಿದ್ರಿ, ಅಮೌಂಟ್ ಬಂದಿಲ್ಲ, ಇದ್ರದ್ದು ಹೇಳ್ರಿ ಅಂತ ಅಂದೆ ನಾನು. ಅದಾದ ನಂತರ ಈಗ ಮೊನ್ನೆ 50,000 ಹಾಕಿದ್ದಾರೆ. ಈಗ ಅಮೌಂಟ್ ಇನ್ನೂ ಉಳಿದಿದ್ದ ಅಮೌಂಟ್ ಕೇಳಿದ್ರೆ, ಏ ಇಲ್ಲ ಇಲ್ಲ ನೀವು ಅಷ್ಟು ಹಾಕಿಲ್ಲ, ನೀವು ಕೊಟ್ಟಿಲ್ಲ ಅಂತ ಹೇಳ್ತೀರಿ. ನನ್ನ ಹತ್ರ RTGS ಇದೆ, ಅಕೌಂಟ್ ಬ್ಯಾಂಕ್ ಟ್ರಾನ್ಸ್ಫರ್ ಆಗಿದೆ ನಂದು ಕರ್ನಾಟಕ ಬ್ಯಾಂಕಿಂದ. ಮತ್ತು ಕರ್ನಾಟಕ ಬ್ಯಾಂಕಿಂದಲೇ ನಾನು RTGS ಮಾಡಿದ್ದೀನಿ ಅವರು ಅಕೌಂಟಿಗೆ.
ಎಷ್ಟು ಅಮೌಂಟ್
ಟೋಟಲ್ ನನಗೆ 7.5 ಲಕ್ಷ ಸರ್, 7.5 ಲಕ್ಷ ಹಾಕಿದ್ದೀನಿ. ನಾ 2 ಲಕ್ಷ ಮುರ್ಕೊಂಡ್ರು, 2.5 ಲಕ್ಷ ಮುರ್ಕೊಂಡ್ರು ಉಳಿದ ಹಣ 4.5 ಲಕ್ಷ ರೂಪಾಯಿ ಏನು ಅಮೌಂಟ್ ಬರಬೇಕು, ಅದನ್ನು ಕೊಡ್ತೀನಿ ಅಂದರು, ಅದು ಕೊಡ್ಬೇಕು ಸರ್ ಅಷ್ಟೇ, ಮತ್ತೇನಿಲ್ಲ.
ಇವಾಗಿನವರೆಗೂ ಕೊಟ್ಟಿಲ್ಲ ಅವರು.
ಅವ್ರು ಇದು ಇವತ್ತಿನವರೆಗೆ ಇಲ್ಲ ಸರ್, ಸುಮ್ಮನೆ ನಾನು ಬೆಂಗಳೂರಲ್ಲಿ ಇದ್ದೀನಿ, JP ನಗರದಲ್ಲಿ ಮನೆ ಇದೆ ಅಂತ ಹೇಳ್ತಾರೆ ನಾವು ತಿಳಿದ್ರೆ. ಆದರೆ ಈಗ ನೋಡಿದ್ರೆ ಅವ್ರು ಲೊಕೇಶನ್ ಕಳಿಸಿದ್ದಾರೆ ಮೊನ್ನೆ, ಬಾಂಬೆಯಲ್ಲಿ ಮುಂಬೈಯಲ್ಲಿ ಇದ್ದೀನಿ ನಾನು, ಬಸ್ಸನ್ನು ಕರ್ಕೊಂಡು ಬಾ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ.
ಇದಿಷ್ಟು ಇಲ್ಲಿ ನೊಂದವರ ಮಾತಾಗಿರುವಂಥದ್ದು. ಏನು ರಾಜ್ಯವನ್ನು ಜನರ ಮೆಚ್ಚಿರುವಂಥ ನೀವು ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಸ್ಪರ್ಧೆ ಆಗಿದ್ರಿ, ಆದರೆ ನಮ್ಮಂಥ ಸಣ್ಣ ಸಣ್ಣವರಿಗೆ ವಂಚನೆ ಮಾಡಿರುವಂಥದ್ದು ಸರಿಯಲ್ಲ. ಇದನ್ನು ನಮಗೆ ಮರುಪಾವತಿ ಮಾಡಿದರೆ ನಾವು ಮುಂದಿನ ಜೀವನಕ್ಕಾಗಿ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇಲ್ಲಿರುವಂಥ ವಂಚನೆಗೊಳಗಾದಂಥವ್ರು ಹೇಳ್ತಾ ಇರುವಂಥ ಮಾತಾಗಿರುವಂಥದ್ದು. Anil Kumar, guarantee news, Raichur.